ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to.
ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಇಷ್ಟಿನ ಬ್ಲಾಗ್ ಸ್ಟಾರ್ಟ್ ಮಾಡಮಿ. ಏನತ್ತ ಏನು ಏನು ಸುದ್ದಿ ಅಂತ ನೋಡಮಿ. ಬಕ್ಕುಳ್ ಟೈಮ್ ಅಲ್ಲತ್ತದ. ಚಿಕ್ಕು ಮಿಕ್ಕು ಈಗ ಸ್ಕೂಲಿಗೆ ಹೊರತಾರ. ಇದು ಇವನ್ ಟೈಮ್ ಬಕ್ಕುಳ್ ಅಲ್ಲಕತ್ತದ. ಇನ್ ಏಳು ಇಪ್ಪತ್ತಕ್ಕೆ ವ್ಯಾನ್ ಬರ್ತದ. ನಾ ಅಲಾರಾಮ್ ಇಟ್ಟಿದ್ರು ಬಂದ್ ಮಾಡ್ಬಿಟ್ಟಾರ ನೋಡ್ರಿ. ನಾ ಎಷ್ಟಕ್ಕೆ ಎದ್ದೀನಿ ಗೊತ್ತದ ಈಗ? ಆರು ನಲ್ವತ್ತಕ್ಕೆ ಎದ್ದೀನಿ ನೋಡ್ರಿ. ನಾ ರೆಡಿ ಆಗ್ಯಾರ ಅಪ್ಪ ಮಕ್ಕಳು. ಅದ ನನಗೆ ಎಬ್ಸಿಲ್ಲ ನೋಡ್ರಿ ಅವ್ರು ಯಾರು. ನೋಡ್ರಿ, ನಾ ಈಗ ಬಡ ಬಡ ಈಗ ಅವ್ರಿಗೆ ಏನ್ ಮಾಡ್ಬೇಕಂತ ಕೇಸಿಂದ ಈಗ ಚಿತ್ರಾನ್ನ ಮಾಡ್ ಅಂದ್ರೆ ಖಾನೆ ಕೊಟ್ಟು ಅನ್ನ ಮಾಡ್ಕೊಡ್ಲಕತ್ತೀನಿ ನೋಡ್ರಿ. ಈಗ ಬಡ ಬಡ, ಬೇರೆ ಆಪ್ಷನ್ ಬಿ ಇಲ್ಲ ರೀ. ಮಳಿ ನೋಡ್ರಿ ನೀವು ತೆಳಗ್ ಎಷ್ಟು ಮಳಿ ಬಂದ್ರು. ಅದಕ್ಕೆ ಎಲ್ಲರೂ ನಿದ್ದೆ ಹಚ್ಚಿ ಮಸ್ತ್ ಮಕ್ಕೊಂಡ್ಬಿಟ್ಟಿವಿ. ಫಸ್ಟ್ ಕೈ ತಕ್ಕೋತೀನಿ ಈಗ. ನಾನು ನಿಮಗೆ ಮಳಿ ತೋರಿಸ್ತೀನಿ ಬರ್ರಿ. ಇಲ್ಲೇ ಇಲ್ಲೇ ತೋರಿಸ್ತೀನಿ ನೋಡ್ರಿ. ಈಗ ಮಸ್ತ್ ಅನ್ನತ್ತೀಗ ಚಿತ್ರಾನ್ನ ಮಾಡಕತ್ತೀನಿ ನೋಡ್ರಿ. ಬರ್ರಿ, ಇದೆ ಅವ್ರದ್ದು ನಾಷ್ಟ, ಇದೆ ಅವ್ರದ್ದು ಊಟ. ನೋಡಿದ್ರೆ ಮಳಿ ಹೆಂಗ್ ಬರ್ಲತ್ತದ ಅಂತ ಕೇಸಿನ ಮಸ್ತ್ ಅನ್ನತ್ತ ಮಕ್ಕೊಂಡಿವಿ ಎಲ್ಲರೂ ಕಲ್ತಿ ಕೇಸಿನ. ನಾನ್ ಸ್ಟಾಪ್ ನಡ್ದದ ನೋಡ್ರಿ. ಬಡ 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 ಬಡ. ಅಣ್ಣ ಬರೀ ಬಿಸ್ಕಿಟ್ ತಿಂತೀನಿ ಮಮ್ಮಿ ಅಂತ ಕೇಸಿಂದ ಬಿಸ್ಕಿಟ್ ತಿಲ್ಲತ್ತ. ನಾವು ಅವನಿಗೆ ಇದು ಬಡ ಬಡ ಈಗ ಲೆಮನ್ ರೈಸ್ ಮಾಡ್ಕೊಡ್ಲತ್ತೀನಿ. ಅದ್ರಾಗ ಒಂದ್ ಸ್ವಲ್ಪ ನಿಂಬಿಕೆ ಹಿಡ್ದದಲ್ರಿ, ಮಸ್ತ್ ಅನ್ನತ್ತ. ಈಗ ಲೆಮನ್ ರೈಸ್ ರೆಡಿ ಆಗ್ಬಿಡ್ತದ ನೋಡಿ. ಈ ಅಣ್ಣ ರೆಡಿ ಆಗ್ಲಕತ್ತಾನ. ಈ ಅಣ್ಣ ನೋಡ್ರಿ ಈಗ ಬಿಸ್ಕಿಟ್ ತಿಲ್ಲಕತ್ತಾನ ಕುತ್ಕೇಸಿನ. ಹಾ, ಬಿಸ್ಕಿಟ್ ತಿಂತಿ ಬರೇ? ಸರಿ ತಗೊಂಡ ಜಲ್ದಿ ರೆಡಿ ಆಗ್ಯಾನ ನೋಡ್ರಿ. ಈಗ ಚಿಕ್ಕೊಂಡ್ ಹೊಂಟಾನ ಸ್ಕೂಲಿಗೆ. ಬಾಯ್ ಮಮ್ಮ. ನೋಡ್ರಿ ಫ್ಯಾಷನ್ ನೋಡ್ರಿ ಅವ್ರದಾಗ. ಒಂದ್ ಸೈಡ್ ಹೋಗು, ಒಂದ್ ಸೈಡ್ ನಿಂದ ಬಾ. ಈಗ ವ್ಯಾನ್ನಾಗ ಯಾರ ಜೊತೆ ಚಾವ್ ಮಾಡ್ಬೇಡ, ಸ್ಕೂಲ್ನಾಗೂ ಯಾರ ಜೊತೆ ಚಾವ್ ಮಾಡ್ಬೇಡ. ಏನು ಹೇಳ್ತೀನಿ? ಹಾಂ, ಚಲೋ ಹೋಗ್ಬಾ.
ಅಲ್ಲಿ ಮಮ್ಮಿ ಚಾ ಇಟ್ಟಾಳ, ಈ ಕಡೆ ಮಮ್ಮಿ ಈಗ ಬಾಂಡ ತಿಕ್ಲತ್ತಾಳ.
ಹ್ಞೂ, ನೀರೊಂದು ಬಂದವಲ್ರಿ. ಈಗ ಪಟ ಪಟ ನೀರಿನ ಕೆಲಸನೂ ಮುಗಿಸ್ಕೊತೀನಿ. ಮಿಕ್ಕೊಂದು ಸ್ಕೂಲ್ ಹೆಂಗೆ ಎಂಟಕ್ಕೆ ಅದಲ್ರಿ, ಎಂಟು ಇಪ್ಪತ್ತಕ್ಕೆ ಹಂಗೆ ಓದ್ತಾನ. ತೋ ಬಡ ಬಡ ಮುಗಿಸ್ಕೊತೀನಿ ರೀ.
ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ಚಾ ಸೋಸತಾಳ.
ಹ್ಞೂ, ಈಗ ಭಾಂಡ ತಿಕ್ಕೊಂಡ್ರಿ, ಚಾನು ಆಗ್ಯದ, ಎಲ್ಲ ಕಟ್ಟಿನಿ, ಎಲ್ಲ ಸಾಫ್ ಮಾಡ್ಬಿಟ್ಟಿನಿ. ಈಗ ಬಡ ಬಡ ಎಲ್ಲ ಬಟ್ಟಿ ಎಲ್ಲ ಒತ್ತಟ್ ಮಾಡಿ ಕಸಾನು ಗುಡಿಸ್ಕೋಬೇಕು. ಫಸ್ಟ್ ಈ ಅಣ್ಣ ರೆಡಿ ಮಾಡ್ತೀನಿ. ಆಮ್ಯಾಗ ಇವ ಹೋದ್ಬಾಕ ಅದು ಉಳ್ಕಿದ ಕಾರ್ಯಕ್ರಮ ಶುರು ಮಾಡ್ಕೊತೀನಿ ನೋಡಿ. ಈಗ ಫುಲ್ ಬೆಳಗ್ಗೆ ಹಿಡಿದು ಏಕ್ದಮ್ ಪ್ರೆಷರ್ ಪ್ರೆಷರ್ ಬಿದ್ದಂಗೆ ಆಗ್ಲಕತ್ತ ನೋಡ್ರಿ. ಹೆಂಗ ಬರ್ರಿ ಎಲ್ಲರೂ ಕಲ್ ಚಾ ಕುಡಂ ಬರ್ರಿ. ಚಾ ಬೇಡ, ಬಿಸ್ಕಿಟ್ ತಿನ್ನಕತ್ತೀನಿ. ನಡಿ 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 ನಡಿ, ಟೈಮ್ ಇಲ್ಲ.
ಈಗ ಚಾ ಬ್ರೆಡ್ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಚಾ ಬ್ರೆಡ್ ಬಿಸ್ಕೆಟ್ ತಿನ್ನಮ್ಮಂತ ಬೆಳಗ್ಗೆ ನಾಷ್ಟ ಮಾಡಮ್ಮಿ. ಅದು ಆಗ ಏನು ಮಾಡ್ತೀನಿ ಅಂದ್ರೆ ಇವೆಲ್ಲ ಕೌದಿಗಳೆಲ್ಲ ಚಂದ ಮಾಡ್ಬೇಕು, ಕಸ ಗಿಸ ಗುಡಿಸ್ಬೇಕು, ಇನ್ನು ಬಕ್ಕಳಷ್ಟು ಅಂತ ಕೆಲಸ ಅದ ನೋಡ್ರಿ. ನೋಡ್ರಿ ಈಗ ನಮ್ಮ ಇಕ್ಕೋಣ ಕೂತ್ಕೆಸಿನ್ರಿ ಈಗ ಹೋಮ್ವರ್ಕ್ ಮಾಡಕತ್ತಾನ. ನಾ ಏನು ಮಾಡಕತ್ತಾನ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡ್ಕೋ, ಥಂಬ್ನೇಲ್ ಅದು ಹಾಕಾದ ವಿಡಿಯೋ ಪಬ್ಲಿಷ್ ಮಾಡ್ಬೇಕಲ್ರಿ ನಿಮ್ಮೆಲ್ಲರಿಗೋಸ್ಕರ. ಸೊ ಅದು ಮಾಡ್ಕೊಲಕತ್ತೀನಿ ನೋಡ್ರಿ. ರಾತ್ರಿ ನಾ ಮಾಡ್ಕೊಲಿಲ್ಲ, ಹಾಗೆ ಶಟ್ಕೊಂಡು ಮಕ್ಕೊಂಬಿಟ್ಟಿದ್ದೆ ನಾನು. ಇರ್ತಾವೆ ಕೆಲವೊಂದು ಸಲ, ಕೆಲವೊಂದು ಟೈಮ್ ಹೆಂಗಿರ್ತಾವ ಅಂದ್ರೆ ಹೇಳ್ಕೊಕ್ನು ಆಗಲ್ಲ, ಮತ್ತು ಸುಮ್ಮ ಕುಂದ್ರಕ್ಕೂ ಆಗಲ್ಲ, ಹಂಗಿರ್ತಾವೆ ನೋಡ್ರಿ. ಸೊ ಈಗ ಅವ ಮಾಡ್ಕೊಲ್ಲ ಅನ್ಕತ್ತನ ಬಡಬಡ ಈಗ ಥಂಬ್ನೇಲ್ ಹಾಕಿ ವಿಡಿಯೋ ಪಬ್ಲಿಷ್ ಮಾಡ್ಕೇಸ ಬಡಬಡ ಹಾಸಿಗೆದು ಮಾಡಿ ಚಿಟ್ಟು ಕಸದು ಗುಡಿಸ್ಕೊಂಡು ಆಮೇಲೆ ನಮ್ಮ ಅಣ್ಣ ಸ್ಕೂಲಿಗೆ ಕೊಟ್ಟು ಕಳಿಸ್ಬಿಡ್ತೀನಿ ನೋಡ್ರಿ. ನೋಡ್ರಿ ಈಗ ನಾ ಇಷ್ಟು ಹಾಸಿಗೆಗಳೆಲ್ಲ ಎತ್ತಿಡ್ಲಕತ್ತೀನಿ. ಈಗ ಅಲ್ಲಿ ನೋಡ್ರಿ ನಮ್ಮ ಅಣ್ಣ ಏನೋ ಹೋಮ್ವರ್ಕ್ ಮಾಡಕತ್ತಾನ. ಒಂದು ಕಸ ಒಂದು ಗುಡಿಸ್ಬೇಕು, ಅವನೇನು ಕೊಟ್ಟು ಕಳಿಸ್ಬಿಡ್ತೀನಿ. ಬಡ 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 ಬೇಕೆಲ್ಲ ಕೆಲಸ ಮಾಡ್ಕೊಡ್ತಾರೆ ನೋಡ್ರಿ. ನಮ್ಮ ಅಣ್ಣ ಹೊಂಟನ ಸ್ಕೂಲಿಗೆ. ಬಾಯ್ ಮಮ್ಮ.
ಬಾಯ್.
ಹಾ, ಒಂದ್ ಕಡೆಗೆ ಹೋಗು, ಒಂದ್ ಕಡೆ ನಿಂದ ಬಾ ನೋಡು. ಹೋಗ್ದಿ ಬಟ್ಟೆ ಇಲ್ಲೇ ಗೋಡ ಮಾಡಿ ಇಟ್ಬಿಟ್ಟದೆ, ಕೊಯ್ದು ಹೊರಗೆ ಹಾಕಿ ಬರ್ತೀನಿ ಬಡ ಬಡ. ನಾ ಮತ್ತು ಪಾಪು ಇಬ್ರು ಕಲ್ತ್ಗೆಸಿಂದ ಸ್ವಲ್ಪ ನಾಷ್ಟ ಮಾಡ್ಲತ್ತೀನಿ ನೋಡ್ರಿ. ಅಣ್ಣ ಮ್ಯಾಗ ಕೂತಾನ, ನಾ ಇಲ್ಲಿ ಕೂತೀನಿ. ಅಣ್ಣ ಜರ ನಾಚ್ಕೊಲಕತ್ತಾನ. ಸೊ ಈಗ ಬರ್ರಿ ಎಲ್ಲರೂ ಕಲ್ತ್ಕೆಸಿಂದ ಸ್ವಲ್ಪ ನಾಷ್ಟ ಮಾಡಮಂತ. ಈಗ ನಾ ನಮ್ಮ ಪಾಪಣ್ಣ ಇಬ್ರು ಕಲ್ತ್ಗೆಸಿಂದ ಸ್ವಲ್ಪ ನಾಷ್ಟ ಮಾಡತ್ತೀವಿ. ನಮ್ಮ ಅಣ್ಣನೂ ಹೋಗ್ಬಿಟ್ಟನು, ಎಲ್ಲ ಕೆಲಸನೂ ಐತೆ, ಎಲ್ಲನೂ ಆಯಿತು. ಕೂತೀವಿ ನೋಡ್ರಿ ಇಬ್ರು, ನಾ ನಮ್ಮ ಅಣ್ಣ ಇಬ್ರು ಕಲ್ತ್ ಕೇಸಿನ. ಬರ್ರಿ ಬ್ಲಾಗ್ನಾಗ ಇನ್ನ ಏನೇನಾಗ್ತದೆ ಏನೇನು ಸುದ್ದಿ ನೋಡಮ್ಮಂತ. ನೋಡ್ರಿ ನಾ ಈಗ ಅನ್ನ ಮಾಡ್ಬೇಕಲ್ಲತ್ತೀನಿ. ಪ್ಯಾಕೆಟ್ ಈಗ ಓಪನ್ ಮಾಡೋದು ಇಷ್ಟು ದಿನ ಬೇರೆ ಬೈತಲ್ಲ, ಅದೇ ಮಾಡ್ಕೊಂಡು ಉಳ್ಳತ್ತಿದ್ವಿ. ಸೊ ಅದು ಕಲಸೈತಿ, ಇನ್ನೊಂದು ಈಗ ಓಪನ್ ಮಾಡ್ಲತ್ತೀನಿ. ಮತ್ತು ನಾ ಏನು ಮಾಡೀನಿ ಅಂದ್ರೆ ನೋಡ್ರಿ, ಅವು ಅಲಸಂದಿ ಕಾಳು ಇರ್ತಾವೆ ನೋಡ್ರಿ. ಅಲಸಂದಿ ಕಾಳು ನೋಡ್ರಿ, ನಾನು ಬೆಳಗ್ಗೆನೇ ಇವಕ್ಕೆ ಇಟ್ಬಿಟ್ಟಿದ್ದೆ ಮಾಡ್ಬೇಕಂತ ಕೇಸಿ. ಏನ್ರ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಬಿಟ್ಟರೆ ಬಿಡ್ತೀನಿ. ರಾತ್ರಿ ದಿನ ಪಲ್ಯನೂ ಏನೋ ಬೊಕ್ಕು ಕೂತದ, ಅದು ಹೊಟ್ಟೆಗಿನ ಪಲ್ಯ ಏನೋ ಹಂಗೆ ಅದ ರೀ. ಸೊ ಈಗ ಒಂದು ಸ್ವಲ್ಪ ಅನ್ನಕ್ಕಿಟ್ಟು ನಾ ಏನು ಮಾಡ್ತೇನೆ, ಚಪಾತಿಗೆ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ ರೀ. ಬಡ ಬಡ ಒಂದಿವ್ಸ ಬಟ್ಟೆ ಅವಿಸ್ ಹೊಕ್ಕೊಂಡು ಸ್ನಾನ ಮಾಡ್ಕೊಂಡ್ಬಿಡ್ತೀನಿ ರೀ ನಾ. ನೋಡ್ರಿ ಅಕ್ಕಿ ಅವು ಯಾವ ನೋಡ್ರಿ, ನಮ್ಮ ಊರಾಗೆ ನಾವು ಮಾಡ್ತೀವಲ್ರಿ, ಸೇಮ್ ಆ್ಯಸ್ it is ಹಂಗೆ ಅವ ನೋಡ್ರಿ ಅಕ್ಕಿ. ಇವು ಅಕ್ಕಿ ಅಂದ್ರೆ ಸಂತೋಷಕ್ಕೆ ಭಾಳ ಇಷ್ಟ ನೋಡ್ರಿ ಇವೇ. ನೋಡ್ರಿ ನೀವು ಯಾರ್ಯಾರು ನನ್ನ ಇನ್ಸ್ಟಾಗ್ರಾಮ್ ವಿಡಿಯೋಸ್ಗಳು ನೋಡಲ್ಲ, ಎಲ್ಲರೂ ಹೋಗಿ ನನ್ನ ಇನ್ಸ್ಟಾಗ್ರಾಮ್ I D ಎಲ್ಲರೂ ಚೆಕ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ I D ಹೆಸರು ಅದ ರೀ ಅಂಬಿಕಾ ಶ್ರೀ ತಳವಾರ್ ಅಂತ. ಅಂಬಿಕಾ ಶ್ರೀ ತಳವಾರ್ ಅಂತ ನನ್ನ ಇನ್ಸ್ಟಾಗ್ರಾಮ್ I D ಅದ. ಮತ್ತೊಂದು ಇನ್ಸ್ಟಾ ಇದು ಯೂಟ್ಯೂಬ್ ಶಾರ್ಟ್ಸ್ ಅಂತ ನಿಮ್ಗೆ ಗೊತ್ತದ, Ambika Santosh kutumba ಅಂತ ಕೇಸಿ. ನನ್ನ ಮೋಜ್ I ಡಿನೂ Ambika Santosh kutumba ಅಂತ ಅದ ನೋಡ್ರಿ. ಯೂಟ್ಯೂಬ್ ಚಾನಲ್ ಹೆಸರು ನಿಮ್ಗೆ ಗೊತ್ತೇ ಅದ, Ambika Santosh kutumba ಅಂತ ಕೇಸಿ. ಅಂದ್ರೆ ಅಲ್ಲಿ ಭೀ ಹೋಗಿ ಕೇಸಿಂದ್ರ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಸಪೋರ್ಟ್ ಕೊಡ್ರಿ. ಆ್ಯಂಡ್ ಮತ್ತು ಫೇಸ್ಬುಕ್ I ಡಿನೂ ಓಪನ್ ಮಾಡಿ ನೋಡ್ರಿ ನಾನು, ಅದನ್ನು Ambika Santosh kutumba ಅಂತ ಅದ ನೋಡ್ರಿ ಫೇಸ್ಬುಕ್ I D. ನಾನು ಈ ಕಡೆ ಈ ಕಡೆ ಓಪನ್ ಮಾಡಿ, ಮೊದಲೇ ನಾ ಯೂಸ್ ಮಾಡ್ತಿದ್ದಿಲ್ಲ ಅವೆಲ್ಲ. ಸೊ ಈ ಕಡೆ ಈ ಕಡೆ ಯೂಸ್ ಮಾಡೀನಿ, ಯಾಕಂದ್ರೆ ನಾನು ಒಂದು ಸ್ವಲ್ಪ ಬ್ಯುಸಿ ಆಗ್ಬೇಕಲ್ಲಕತ್ತೀನಿ. ಭಾಳ ಇತ್ತು ಅದು ಇದು ಅದು ಇದು ಅದು ಇದು ಅದು ಕೇಸಿಂದ್ರೆ ನಾನು ಅಂದು ನಾ ಒಂದು ಸ್ವಲ್ಪ ನೋಡ್ಕೋಬೇಕಲ್ರಿ. ಭಾಳ ಎಲ್ಲರಿಗೆ ನೋಡ್ದೆ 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 ಸಾಕಾಯ್ತು ಜರ. ನಾನು ನನ್ನ ಲೈಫ್ ಈಗ ಎಂಜಾಯ್ ಮಾಡ್ತೀನಿ ರೀ, ಹೌದಿಲ್ಲ?
ನೋಡ್ರಿ. ಐದು ಕಿಲೋ ಉಳ್ಳಾಗಡ್ಡಿ ಮತ್ತಂದ್ರ ಮೂರು ಕೆ ಜಿ ಆಲೂಗಡ್ಡೆ ತರ್ಸಿ ನೋಡ್ರಿ. ನಮ್ಮ ಪಾಪು ನನ್ನ ಕೈ ನಿಂತ ಇವಿಷ್ಟು ನಿನ್ನಿ ಹೋವ ನೋಡ್ರಿ. ಅರ್ಧ ಅರ್ಧ ಕಿಲೋ ತೊಗೊಂಬಂದಿದ್ವಿ. ಎಷ್ಟು ಗೊತ್ತದ ರೇಟ್ ರೀ? ಐವತ್ತು ಅರವತ್ತು ರೂಪಾಯಿ ಕೆ ಜಿ ಆಗ್ಯದ ನೋಡ್ರಿ ದಿಲ್ಲಿದಾಗ ಉಳ್ಳಾಗಡ್ಡಿ ರೇಟ್ ರೀ. ಅದಕ್ಕೆ ಸುಮ್ಮನೆ ಒಂದೇ ಸಲಕ್ಕೆ ತೊಗೊಂಡ್ಬಿಡ್ತೀನಿ ನೋಡ್ರಿ. ತೆಳಗ ಒಂದು ಟ್ರಾಲಿ ತೊಗೊಂಡ್ ಬರ್ತಾರೆ, ಆಲೂಗಡ್ಡಿ ಉಳ್ಳಾಗಡ್ಡಿ ಎರಡು ತೊಗೊಂಡ್ ಬರ್ತಾನೆ ರೀ ಅಣ್ಣ. ಸ್ಯಾಟರ್ಡೆ ಸಂಡೇ ಮತ್ತಂದ್ರೆ ನೋಡಿ ನೋಡಿ ಯಾವಾಗ ತರ್ತಾನೆ. ಯಾಕಂದ್ರೆ ಯಾವ ದಿನ ಜಾಸ್ತಿ ಮನೆಗೆ ಇರ್ತಾರೆ ನೋಡ್ರಿ ಯಾರು, ಅದಕ್ಕೆ ಅವಾಗ ಜಾಸ್ತಿ ತೊಗೊಂಬರ್ತಾರೆ ನೋಡ್ರಿ. ಉಳ್ಳಾಗಡ್ಡಿನೇ ನೋಡ್ರಿ ಎಂತೆಂಥವ. ಒಂದು ಉಳ್ಳಾಗಡ್ಡಿನೇ ನಾನು ನೋಡಿ ಪರಿಶಾನಿ ಆಗೀನಿ ನೋಡ್ರಿ. ಅದೊಂದು ಅರ್ಧ ಕಿಲೋದು ಒಂದೇ ಇದ್ದಿರ್ಬೇಕು ನೋಡ್ರಿ. ಅದು ಎಲ್ಲೋ ನೋಡುದು ನೋಡ್ರಿ. ಈಗ ಇಲ್ಲಿ ನೋಡ್ರಿ ಎಂತೆಂಥ ಉಳ್ಳಾಗಡ್ಡಿ ಅವ. ಅಲ್ಲ ಊರಾಗ ನಮ್ಮ ಹೊಲ್ದಾಗ ಏಸ್ ಉಳ್ಳಾಗಡ್ಡಿ ಅವ ನಿಮ್ಮ ಬಿಡೋದಾಗ ನೀವು ನೋಡಿರ್ಬೇಕಲ್ರಿ. ಇಲ್ಲಿ ನಮಗಂದ್ರೆ ಖರೀದಿ ಮಾಡ್ಕೊಂಡು ಮಾಡ್ಕೊಂಡು ತಿನ್ನೋದು ನಡ್ದದ ನೋಡಿ. ಏನ್ ಮಾಡ್ಬೇಕು, ಇರ್ಲಾಕ್ ಬಿಡು, ಏನೇನ್ ಮಾಡಪ್ಲೆ ಇಲ್ಲಲ್ರಿ ಇದು. ನೋಡ್ರಿ ಈಗ ಬಟ್ಟೆ ಒಗೆ ಕಾರ್ಯಕ್ರಮ ನಡ್ದದ ನೋಡ್ರಿ. ಅಣ್ಣನ್ ಬಟ್ಟಿ ಒಗ್ದು ಒಗ್ದು ಕೈನೇ ಬ್ಯಾನಿ ಹಲತ್ತತ್ರಿ ಯಪ್ಪ. ಟೆಂಟಣ ಯಾರು ಬಂದಾರ ನೋಡ್ರಿ.
ಹಲೋ दादी जी नमस्ते। दादी ये देखो मेरी छतरी में
ನಮಸ್ತೆ ಬೇಟಾ. ನೋಡ್ರಿ ಅವ್ರಿಬ್ರು ಬಂದಾರ ನೋಡ್ರಿ. ಆಂಟಿ ನಮಸ್ತೆ. ನೋಡ್ರಿ ಈಗ ಶಿವನ್ಯ ಮತ್ತು ಮಿಕ್ಕು ಸ್ಕೂಲಿನಿಂದ ಬಂದಾರ ನೋಡ್ರಿ.
यार था ना पीछे देखना तो यहाँ पे दिखाएगा, यहाँ पे दिखता है ना, यहाँ पे
ಅಲ್ಲೇ ಬಾಗ್ಲಾಗೆ ನಿಂತು ಇಬ್ರು ಕಲ್ತು ಈಗ ಡಿಸ್ಕಷನ್ ಮಾಡಕತ್ತಾರ ನೋಡ್ರಿ. ಹಂಗೆ ಹೋಮ್ವರ್ಕ್ ಆಗ್ಯದ, ಹಿಂಗೆ ಹೋಮ್ವರ್ಕ್ ಆಗ್ಯದ.
यार फिर रुक एक सेकंड, मैं उसका नेम दिखा रहा हूँ।
ಹ್ಞೂ ಹ್ಞೂ
अरे तो फिर फिर पता नहीं चलेगा ना फिर कहाँ पर है।
ಆಕಿನ ಬಲ್ಲಿ ಒಂದು ಬುಕ್ ಇದ್ದಿಲ್ಲ ಅಂತ ಇವ ಅಣ್ಣ ಬುಕ್ ಕೊಟ್ಟಾನ ಆಕಿಗೆ.
हाँ ये यहाँ पे कहाँ है? अरे ए, यार सेम वैसे डिजिट यहाँ पे इसी साइड।
ಹ್ಞೂ
हाँ इसी साइड में कहीं थे। ನೋಡ್ರಿ ಗೈಸ್, ಈಗ ನಾ ಬಂದಿದ್ದೆ, ಈಗ ಅಣ್ಣ ಬಿ ಬಂದನು. ಅಂದ್ರೆ ನಾ ಒಂದೇ ದಿನಗಳಿಗೆ ಅಷ್ಟ ಅಣ್ಣ ಬಿ ಬಂದನು. ಈ ಕಡೆ ಅಣ್ಣ ಬಟ್ಟೆ ತಗ್ಲಿಕತ್ತಾನ.
ಮಳಿ ಹೆಂಗೆ ಹೊಂಟದ?
ಮಳಿ ಅಂದ್ರ ಇಲ್ಲಿ ದಿಲ್ಲಿ ದಿಲ್ಲಿದಾಗ ದಿಲ್ಲಿದಾಗ ಮಳಿ ಭಾಳ ಹೊಂಟದ. ಏ ಅಣ್ಣ ಹೋದನು ಈ ಕಡೆ. ಇಲ್ಲಿ ಮಮ್ಮಿ ಇದು ಇಲ್ಲಿಂದ ಸಾಫ್ ಮಾಡತ್ತಾಳ.
ಹ್ಮ್ ಇನ್ನ ಈಗ ವಾಷಿಂಗ್ ಮಷಿನ್ದಾಗ ಬಟ್ಟಿ ಹಾಕಿದಲ್ರಿ ನಾ ಒಣಗ್ಸಕ. ಅವು ಈಸು ನೀರ್ ಏನಾಗ್ಯಾವ ಗೊತ್ತದ ರೀ, ವಾಪಸ್ ಬಂದವ್ ನೋಡ್ರಿ. ಪೈಪ ಉಚ್ಚದದು ಜಗ್ಗದಾಗ ಇಸು ನೀರ್ ಹೊರಗೆ ಬಂದು ಅದಕ್ಕೆ ಇಷ್ಟು ಸಾಫ್ ಮಾಡಕತ್ತೀನಿ ನೋಡಿ. ಇಲ್ಲಿ ನೋಡ್ರಿ ಕ್ಯಾಮ್ರಾ ಮೇಲೆ ಸಾಫ್ ಚಂದ ಸಾಫ್ ಮಾಡಿನ. ಹ್ಮ್ ಹತ್ತತ್ತು.
ಹ್ಮ್ ಇದ್ರಾಗ ನೀರಪ್ಪ. ಹಲೋ ನೀರ್. ಮಮ್ಮಿ ನೀ ಎಲ್ಲಿದ್ದಿ? ಗಾಯ ಮಾದಿ
ಹ್ಮ್ ಗಾಯ ಬಾರ.
ನೋಡ್ರಿ ಗಾಯ್ಸ್, ನೋಡಮ್ರಿ ಗಾಯ್ಸ್, ಮಮ್ಮಿ ಎಲ್ಲ ಗಾಯ ಮಾಡ್ತಾಳೆ. ಈ ಕಡೆ ಮಮ್ಮಿ ಚಂದ ಮಾಡ್ತಾಳೆ ಪೈಪ್.
ಹ್ಮ್ ಹ್ಮ್
ಟಾಂಟನ ಮಮ್ಮಿ ಜಾದು ಬಂದಳು ನೋಡ್ರಿ ಗೈಸ್, ಇಲ್ಲಿ ನಮ್ಮ ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ.
ಹ್ಮ್ ಈಗ ಬಿಸಿ ಬಿಸಿ ಚಪಾತಿ ನಡ್ದ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಕತ್ರಿ. ನಂದ್ ಹೆಂಗದ ಗೊತ್ತರಿ, ಚಿಕ್ಕು ಮಿಕ್ಕು ಏನ್ ಸ್ಕೂಲಿಗೆ ಹೋಗ್ತಾರಲ್ರಿ, ಅವಾಗ ನಾ ಬರೀ ಬಿಸಿ ಬಿಸಿದೇ ಮಾಡ್ಕೊಡ್ತೀನಿ. ಎಲ್ಲ ಮೊದ್ಲಿನ ಬ್ಲಾಗ್ಸ್ದಾಗ ನೀವು ನೋಡಿರ್ಬೇಕು, ನಮ್ದು ಹೋದಿಲ್ಲ ಎಲ್ಲ ವಿಡಿಯೋಸ್ದಾಗ. ಸೊ ನಾ ಏನ್ ಮಾಡ್ತೀನಿ, ಅಣ್ಣದವ್ರು ಬಂದಾಗೆ ನಾ ಬಿಸಿ ಚಪಾತಿ ರೆಡಿ ಮಾಡ್ತೀನಿ ನೋಡ್ರಿ. ಅದಕ್ಕೆ ಮತ್ತೆಲ್ಲ ನಾ ಮಾಡಿಡಂಗಿಲ್ಲ. ಒಂದೊಂದ್ಸಲ ಏನಾರ ಬುಕ್ಕು ಬೋರ್ ಅನ್ಸ್ತಂದ್ರೆ ಅಷ್ಟೇ ನಾ ಮಾಡ್ ಮಾಡಿಡ್ತೀನಿ, ಇಲ್ಲಾಂದ್ರೆ ಜಾಸ್ತಿ ಮಾಡಿಡಂಗಿಲ್ಲ. ಅವ್ರು ಬಂದಾಗೆ ಬಿಸಿ ಬಿಸಿದೇ ಹಿಂಗೆ ಹಾಕೊಡ್ತೀನಿ ನೋಡ್ರಿ. ಚಿಕ್ಕೋಣ ಮೈ ತಕೊಲತ್ತನ, ಮಿಕ್ಕೋಣ ಮೈ ತಕೊಂಡ್ ಕುಂತನ ರೆಡಿಯಾಗಿ ಆಯ್ತು. ಈಗ ನಾನು ಬಿಸಿ ಬಿಸಿ ಚಪಾತಿ ಲಟ್ಟಾಸ್ಲತ್ತೀನಿ.
ನೋಡ್ರಿ ಗೈಸ್, ಇಲ್ಲಿ ಮಮ್ಮಿ ಏನು ಮಾಡ್ಲತ್ತಾಳ. ಮಮ್ಮಿ ಏನ್ ಮಾಡತ್ತಿ?
ನಾ ಮಾಡತ್ತೀನಿ ಅಂಡ ಬುರ್ಜಿ.
ಅಂಡ ಬುರ್ಜಿ.
ಹ್ಮ್ ನಿನಗ ಅಂಡ ಬುರ್ಜಿ.
ಏನ್ ನೋಡ್ರಿ ಗೈಸ್, ಇಲ್ಲಿ ಆ ಕಡೆ ಅಂಡ ಬುರ್ಜಿ ಆಲತ್ತದ.
ಮಾಡಿ ಸಿಗ್ತೀನಿ ಅಂದ್ರಿ ನಾನು ನಿಮಗೆ. ನೋಡ್ರಿ, ನಮ್ದೆಲ್ಲ ಊಟ ರೆಡಿ ಆಗ್ಯದ, ಅಡ್ಗೆ ರೆಡಿ ಆಗ್ಯದ. ಬಿಸಿ ಬಿಸಿ ಚಪಾತಿ ಮಾಡೀನಿ, ಬುರ್ಜಿ ಮಾಡೀನಿ, ರೈಸ್ ಮಾಡೀನಿ, ಮತ್ತೊಂದು ಹೊಟ್ಟೆಗಿನ ಪಲ್ಯ ಇನ್ನೊಂದು ಸ್ವಲ್ಪ ಉಳ್ದದ, ಹಿಂಡಿ ಮತ್ತು ಎಲ್ಲ ಉಪ್ಪಿನಕಾಯಿ ಎಲ್ಲ ಇಟ್ಕೊಂಡು ಗೆಸಿನ ಕೂತೀವಿ ಊಟಕ್ಕೆ. ಇಲ್ಲಿ ನೋಡ್ರಿ ನಮ್ಮ ಸಾಬರ್ ನೋಡ್ರಿ ಹೆಂಗೆ ಕೂತಾರ. ಎಲ್ಲ ಪಿತ್ರಮ್ ಪತ್ರಮ್ ಮಾಡಿ ಕೆಸಿನ ಮಸ್ತ್ ಸ್ನಾನ ಎಲ್ಲ ಮಾಡ್ಕೊಂಡ್ರೆ ಸ್ಕೂಲೇ ಬಂದರಿ ಏನಾಗಳೇನೆ. ಈಗ ಎಲ್ಲರೂ ಕಲ್ತು ಊಟ ಮಾಡ್ತೀವಿ ನೋಡ್ರಿ. ಬರ್ರಿ ಊಟ ಮಾಡಮ್, ಬರ್ರಿ ಊಟ ಮಾಡಾಮಿ.
ಬರ್ರಿ ಊಟ ಮಾಡಮಿ.
ಮಸ್ತನತ್ತಲ್ಲ ಅಣ್ಣಾದ್ರು ಕಾರ್ಟೂನ್ ನೋಡ್ಕೋತ ಕೂತಾರ ನೋಡ್ರಿ. ಎಲ್ಲ ಬಂದ್ ಕೆಸಿ ಇಬ್ರು ಆ ಕಡೆ ಈ ಕಡೆ ಜಗಳಾಡಿ ಹೆಂಗೆ ಒಕ್ಕಟ್ಟಾರ. ಈಗ ಎಲ್ಲರೂ ಕಲ್ತ್ ಕೆಸಿಂದ ನಾವು ಊಟ ಮಾಡ್ಲಕತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ನೋಡ್ರಿ ಈಗ ಬಟ್ಟೆ ಒಗ್ದಿದಲ್ರಿ, ಬಟ್ಟೆ ಹಾಕಕತ್ತೀನಿ ನೋಡ್ರಿ ನಾ ಈಗ. ಇಷ್ಟು ಪೆಲ್ಲ ಬಟ್ಟೆ ಒಣಗಿಸ್ಕೊತೀನಿ ರೀ. ಸ್ವಲ್ಪ ಈಗ ಮೋಡ ಸ್ವಲ್ಪ ಚಂದ ಆಗ್ಯದ, ಮಳೆ ಬರೋ ಸಿಚುವೇಶನ್ ಇಲ್ಲ. ಅದಕ್ಕೆ ಈಗ ಇವಿಷ್ಟು ಬಡ ಬಡ ಇವಿಷ್ಟು ಬಟ್ಟೆ ಒಣಗಿಸ್ಕೊತೀನಿ ನೋಡ್ರಿ. ಈಗ ನಮ್ಮಿಬ್ರು ಅಣ್ಣದವ್ರು ಈಗ ಟ್ಯೂಷನ್ ಹೊಂಟಾರ ನೋಡ್ರಿ, ರೆಡಿ ಎಲ್ಲತ್ತಾರ ಇಬ್ರು. ಬಟ್ಟೆ ಒಣಸಿ ಬರತ್ತನ ಏನ್ ಮಾಡತ್ತಿದ್ರು, ಚೌ ಮಾಡ್ಲತ್ತಿದ್ರು ಇಬ್ರು. ಕೊಟ್ಟಿದ್ ಹೋಳ್ಗಿಗಳು ಝಮ್ ಝಮ್ ಇಬ್ಬರಿಗೆ ಒಂದ್ ನಾಲ್ಕು ನಾಲ್ಕು ಹೋಳ್ಗಿ ಕೊಟ್ಟಿಲ್ಲ. ಹೋಳ್ಗಿ ತಿಂದ ಕೆಸಿನ ಬುರ್ಜಿ ಚಪಾತಿ ತಿಂದಿದವ್ರಿ ಡೈಜೆಷನ್ ಆಗಿರಿ, ಹೋಳ್ಗಿ ತಿನ್ಬೇಕು ಅನ್ಸ್ತವ್ರಿ. ಮತ್ ಹೋಳ್ಗಿ ತಿನ್ಸಿದವ್ರಿ. ಪಿಚ್ ಪಿಚ್ ಮಾಡ್ಬೇಡ, ಪಿಚ್ ಪಿಚ್ ಮಾಡ್ಬೇಡ,
ऐसे मत बोलो, ऐसे मत बोलो ना उनके सामने।
ತಪ್ಪು ಮಾಡ್ಬಾರ್ದು ಮನುಷ್ಯ. ಇವ್ರಿಗೆ ರೆಡಿ ಮಾಡಿ ಟ್ಯೂಷನ್ ಕಳ್ಸ್ಲತ್ತೀನಿ ನೋಡಿ. ಮಾಡ್ರಿ ಮಾಡ್ರಿ ನೀವು ಚಾವರೇ ಮಾಡ್ರಿ ಹೇಳ್ತೀನಿ. ಈಗ ನೋಡ್ರಿ ನಮ್ದು ಇಬ್ರು ಅಂದ್ರು ರೆಡಿ ಆಗ್ಯಾರ, ಈಗ ಟ್ಯೂಷನ್ ಹೊಂಟಾರ ನೋಡ್ರಿ ಅವ್ರಿಬ್ರು. ಈಗ ಒಂದ್ ಕಡೆಗೆ ಹೋರಿ, ಒಂದ್ ಕಡೆನಿಂದ ಬಾರಿ ಚಾವ್ ಚಾವ್ ಮಾಡೋದಂದ್ರೆ ನೋಡ್ರಿ ಏನು ಹೇಳಕತ್ತೀನಿ.
चप्पल ला दो नए वाले।
ಹಾಂ ಸರಿ, ಹೊಸದು ಮತ್ತೇನೋ ಕೊಡಿಸ್ತೀವಿ ಒಂದು ಚಪ್ಪಲ. ಈಗ ಅನ್ಕತನ ಹಾಯ್ಕೋರಿ, ಎಲ್ಲಾನೇ ಹೊಸದು ಕೊಡ್ ಸಿಗಲ್ಲ ಮಾಮ, ಟೈಮ್ ಟು ಟೈಮ್ ಸಿಗ್ತಾವೆ. ನೀವು ಹೇಳ್ದಾಗ ಎಲ್ಲ ಕೊಡ್ಸೋಕೆ ಆಗಂಗಿಲ್ಲ, ಒಂದು ಲಿಮಿಟ್ ಅದಲ್ಲ, ಅದಕ್ಕೊಂದು ಲಿಮಿಟ್ ಕ್ರಾಸ್ ಆಗಬಾರ್ದು. ಓಕೆ. ಏ ಮಿಕ್ಕಿ ಏನದು ಮತ್ತೆ ಚಾವ್ ಸುರು? ಒಂದು ಕಡ್ನಿಂದ ತೋರಿ, ಒಂದು ಕಡ್ನಿಂದ ಬರ್ರಿ. ಏನು ಹೇಳ್ತೀನಿ? ಬಾಯ್ ಬಾಯ್.
ನೋಡ್ರಿ ಈಗ ಭಾಂಡೆ ತಿಕ್ಕ ಕಾರ್ಯಕ್ರಮ ನಡೆದ ನೋಡ್ರಿ. ಈಗ ಅಣ್ಣದವ್ರು ಹೋಗ್ಯಾರ ಟ್ಯೂಷನ್ಕ. ಈಗ ನಾ ಬರಬರ ಇಲ್ಲಿ ಭಾಂಡೆ ತಿಕ್ಕಿ ಮಾಡಿ ಆರಾಮ್ ಕುಂತ ಬಿಡ್ತೀವಿ. ಒಂದು ಕೈ ಒಂದು ಭಾಳ ಬ್ಯಾನಿ ಇಲ್ಲ, ಇಲ್ಲಿ ಬಕ್ಕುಳ್ ಕೆಲಸ ಐತಿ ನಂಗೆ ಚಂತನ. ಕೈ ಒಂದು ಸ್ವಲ್ಪ ತ್ರಾಸ ಆದಂಗೆ ಆಗ್ಲಕತ್ತದ ನನಗೆ. ಈಗ ಬರಬರ ಈಗ ಭಾಂಡೆ ತೊಳ್ಕೊತೀನಿ ನಾನು. ನೋಡ್ರಿ ಈಗ ಬಟ್ಟೆ ಒಗ್ದಿದ್ದಲ್ರಿ, ಅರ್ಧಂಬರ್ಧ ಒಣಗ್ಯಾವ, ಇನ್ನು ಅರ್ಧಂಬರ್ಧ ಇನ್ನು ಹಸಿ ಹಸಿನೇ. ಯಾಕಂದ್ರೆ ಮೌಸಮ್ ಒಂದು ಭಾಳ ಖರಾಬ್ ಆಲತ್ತ ನೋಡ್ರಿ. ಇಷ್ಟು ಬಟ್ಟೆ ಇಲ್ಲಿ ಇಷ್ಟವ, ಅಲ್ಲಿ ತಾರ್ದಾಗದ ಮತ್ತು ಅಲ್ಲಿ ತೆಳಗೆ ಒಣಗ್ಸೀನಿ. ಅಣ್ಣನ ಬಟ್ಟೆ ರೀ ಸಪ್ರೇಟಾಗಿ ಒಣಗ್ಸೀನಿ, ಚಿಕ್ಕಣ್ಣನ ಬಟ್ಟೆ. ಸೊ ಅವ್ರಿನ್ನ ಇಬ್ರು ಅಣ್ಣವ್ರು ಈಗ ಟ್ಯೂಷನ್ಗೆ ಹೋಗ್ಯಾರ. ಈಗ ಟೈಮ್ ಒಂದು ಆಲಕತ್ತದ, ಅವ್ರಿಗೆ ಹೋಗಿ ಕಿಸಿಂದ ಕರ್ಕೊಂಡು ಬರ್ಬೇಕು. ಇಲ್ಲಾಂದ್ರೆ ಪಾಪು ಹೇಳ್ತೀನಿ ಅಣ್ಣ, ಪಾಪುಣ ಕರ್ಕೊಂಡ್ ಬರ್ತಾನೆ. ಇನ್ನು ಬಟ್ಟೆ ಒಣಗಾರ್ದಾಗೆ ಅವ ನೋಡ್ರಿ. ನೋಡ್ರಿ ಈಗ ನಮ್ಮ ಅಣ್ಣದವ್ರು ಇಬ್ರು ಕಲ್ತ್ ಕೇಸಿನ ಈಗ ಮೆಕ್ಕಿ ತೆನಿ ತಿಲ್ಲತ್ತಾರ, ಟ್ಯೂಷನಿಂದ ಬಂದಾರ. ಜರ ಇವತ್ತು ಅವ್ರಿಬ್ರದ್ದು ಮೂಡ್ ಸರಿಯಾಗಿಲ್ಲ, ಇರ್ಲಿ. ಆ ಚಿಕ್ಕು ಮಿಕ್ಕು ಮೂಡ್ ಸರಿಯಾಗಿಲ್ಲ ಇಬ್ಬರದು.
ಹ್ಮ್
ಅವ್ರ ಮೆಕ್ಕಿ ತೆನಿ ತಿಲ್ಲತ್ತಾರ ನೋಡ್ರಿ. ನಮ್ಮ ಕಡೆಗೆ ಅವು ಒಣಗ್ಸಿದ ಮೆಕ್ಕಿ ತೆನಿ ಇರ್ತಾವ ನೋಡ್ರಿ, ಅವು ಒಣಗಿ ಹಿಂಗೆ ಒಣಗಿ ಮಡ್ ಇದ್ರಾಗ ಹಾಕಿ ಮನ್ಯಾಗ ರೂಮ್ನಾಗ ಹಾಕಿ ನಾವು ಒಣಗ್ಸಿಟ್ಟಿರ್ತೀವಲ್ರಿ ಅವ್ರಿ. ಅವು ಮೆಕ್ಕಿ ತೆನಿ ಇಲ್ಲಿ ಏನು ಮಾಡ್ತಾರಂದ್ರ ಕುದಿಸ್ತಾರ, ಕುದಿಸ್ ಕೇಸಿಂದ್ರ ಮಾರ್ತಾರ ನೋಡ್ರಿ. ಬಿರ್ಸ್ ಬಿರ್ಸವ ಹ್ಯಾಂಗೆ ತಿಂತಾರ, ಟೇಸ್ಟ್ ಅವ ಅವು, ಹಾಂ ಟೇಸ್ಟ್ ಇರ್ತಾವ. ಏನೋ ಸುದ್ದಿ ನೋಡ್ರಿ. ಇಬ್ರು ಕಲ್ತ್ ಕೇಸಿಂದ್ರ ಈಗ ಮೆಕ್ಕಿ ತೆನಿ ತಿಲ್ಲತ್ತಾರ, ತಿನ್ನಲ್ಲ. ಈಗ ಬಡ ಬಡ ಮೆಕ್ಕಿ ತೆನಿ ತಿಂದು ಇಬ್ರು ಹೋಮ್ವರ್ಕ್ ಮಾಡ್ಕೊರಿ. ಏನ್ ಹೇಳ್ತೀನಿ, ಏನ್ರ ಮಾತಾಡ್ರಿ ಇಬ್ರು.
ಹ್ಮ್ ಮಾತಾಡ್
ಆ ಆ
ಮತ್ತೆ ಮಾತಾಡ್ ಮಾತಾಡ್ತೀವಿ.
ಆ ಮಾತಾಡ್ತೀರಿ? ಹೆಂಗದ ಮೆಕ್ಕಿತೇನಿ? ಚಂದದ? ಸರಿ, ಇಬ್ರು ಬಡ ಬಡ ತಿನ್ರಿ. ಹ್ಞೂ ಈಗ ತಿಂದ ಕೇಸಿಂದ್ರ ಇಬ್ರು ಜಲ್ದಿ ಜಲ್ದಿ ಕೆಲಸ ಮಾಡ್ಕೊ. ನಂಗೆ ಇನ್ನ ಭಾಳ ಕೆಲಸ ಅವ, ಅಡುಗೆ ಅದು ಎಲ್ಲ ಮಾಡ್ಕೋಬೇಕು. ಹ್ಞೂ ಏನು
ಹ್ಮ್.
ಸರಿ ತಿನ್ರಿ ಇಬ್ರು. ನೋಡ್ರಿ ಈಗ ನಾನು ಅಡುಗೆ ಮಾಡ್ಕೋಬೇಕಲ್ಲತ್ತೀನಿ. ಜಾಸ್ತಿ ಏನು ಮಾಡಕ್ಕೆ ನನ್ನ ಮನ್ಸಾಗಲ್ಲಾಗ್ಯದ. ಯಾಕೋ ಏನೋ ಒಂಥರ ಮನ್ಸಿಗೆ ಒಂಥರ ಅಲ್ತ, ಮನ್ಸಿಗೂ ಅಲ್ಲಕತ್ತದ, ಮನ್ಯಾಗನು ಒಂಥರ ಕೆಲವೊಂದು ಸಿಚುವೇಶನ್ಗಳು ನಡ್ದಾವ. ಹಿಂಗದ ನೋಡ್ರಿ ಪ್ರೆಸೆಂಟ್ ಸಿಚುವೇಶನ್ ಅಂತೂ. ಬೇರೆ ಏನಾರ ಅಡುಗೆ ಮಾಡ್ಬೇಕಂದ್ರೆ ನನಗೂ ಒಲ್ಲೆ ಅನ್ಸ್ಲಕತ್ತದ. ಸೊ ಇಡೀ ದಿನ ಬಕ್ಕು ಕೆಲಸ ಕೆಲಸನೂ ಆಯ್ತು. ಅದ್ರ ಬೇರೆ ನನ್ನ ಕೈ ಒಂದು ಭಾಳ ಬ್ಯಾನಿ ಆಗ್ಲಕತ್ತದ. ಚಪಾತಿ ಹಿಟ್ಟದ, ಯಾರೇ ಚಪಾತಿ ಉಣ್ತೀರಂದ್ರೆ ಮಾಡ್ಕೊಡ್ತೀನಿ, ವಲ್ಲ ಅನ್ನ ಸರಿ ಉಣ್ತೀನಿ ಅಂದ್ರೆ ಅನ್ನ ಸರಿ ಉಣಲಕ್ಕ. ನಾ ಏನು ಜಾಸ್ತಿ ಯಾರಿಗೇನು ಫೋರ್ಸ್ ಮಾಡಕ್ಕೆ ಹೋಗಂಗಿಲ್ಲ, ಇನ್ನು ಮುಂದಂತೂ ಯಾರಿಗೂ ಫೋರ್ಸ್ ಮಾಡಂಗಿಲ್ಲ. ಸೊ ನಾನು ಬೆಳಗ್ಗೆ ಏನು ಮಾಡಿದಂದ್ರೆ ಬ್ಯಾಳಿ ನೆನೆ ಇಟ್ಕೊಂಡಿದ್ದೆ. ಇವು ಅಲಸಂದಿ ಕಾಳು ಅಂತೀವಲ್ರಿ ನಮ್ಮ ಕಡೆಗೆ, ಅದು ನೆನೆ ಇಟ್ಕೊಂಡಿದ್ದೆ. ಇದಕ್ಕೆ ಒಂದು ನಾಲ್ಕೈದು ಸೀಟಿ ಮಾಡ್ಕೊತೀನಿ. ನನ್ನ ಬಲ್ಲಿ ಇಲ್ರಿ ಕುಕ್ಕರ್ ಒಂದೇ ಅದ ರೀ. ಹಂಗಂತಿದ್ದು ಅನ್ನ ಅದಲ್ರಿ. ಬೆಳಗ್ಗೆ ನೋಡ್ರಿ ಯಾರೂ ಉಣ್ಣಿಲ್ಲ, ಎಲ್ಲರೂ ಚಪಾತಿನೇ ಉಂಡ್ರು. ಮಧ್ಯಾಹ್ನಕ್ಕೆ ಯಾರೂ ಅನ್ನ ಉಣ್ಲಿಲ್ಲ. ಚಿಕ್ಕುನಿ ಒಂದು ಸ್ವಲ್ಪ ಅನ್ನ ಉಣ್ಣು, ಚಿತ್ರಾನ್ನ ಉಳಿತು. ಅದು ಯಾಕೆ ಹಾಳು ಮಾಡ್ಬೇಕತ್ತದ. ಇಷ್ಟು ನಾ ಉಂಡೆ ಎರಡು ಚಪಾತಿ, ನಾ ಒಂದು ಸ್ವಲ್ಪ ಚಿತ್ರಾನ್ನ ಉಂಡೆ, ಚಿಕನ್ ಇದು ಒಂದು ಸ್ವಲ್ಪ ಉಂಡನ. ಪಾಪು ಚಿಕ್ಕು ಮಿಕ್ಕು ಬರೀ ಚಪಾತಿನೇ ಉಂಡ್ರು.
ಈಗ ನಾ ಏನು ಮಾಡ್ತೀನಿ, ಇದು ಅನ್ನ ಏನದಲ್ರಿ ಈಗ ಬೋಗಣೆ ತಕ್ಕೋತೀನಿ. ಕುಕ್ಕರ್ ಒಂದಲ್ಲ ಇದ್ರಾಗ ಸಿಟಿ ಮಾಡ್ಕೊಂಡು ಮತ್ತು ವಾಪಸ್ ಇದ್ರಾಗೆ ಅನ್ನ ಹಾಕಿಸಿ ಅನ್ನಕ್ಕೂ ಒಂದು ಸಿಟಿ ಮಾಡ್ಕೋತೀನಿ. ನಾನು ಅನ್ನ ಮಾಡೋ ಟೈಮ್ನಾಗ ಏನು ಮಾಡ್ತೀನಿ, ಎರಡೇ ಸಿಟಿ ಮಾಡಿಸ್ತೀನಿ ರೀ, ಹೆಚ್ಚಿಗೆ ನಾ ಮಾಡೋದು. ಗರಂ ಗರಂ ಇರ್ತದೆ ರೀ, ಅವಾಗ ಮೆತ್ತಗಿರ್ತದಲ್ಲ ಅನ್ನ, ಸೊ ಉಣ್ಬೋದು. ಆಮ್ಯಾಗ ಜಾಸ್ತಿನೂ ನಾನು ನೀರು ಹಾಕಲ್ಲ, ಕಮ್ಮಿ ನೀರೇ ಹಾಕಿದ್ದೆ. ಯಾಕಂದ್ರೆ ಇನ್ನೊಂದು ಸಿಟಿ ಮಾಡ್ಕೊಂಡ್ರು ಭೀ ಅದ್ರಾಗ ಸ್ವಲ್ಪ ನೀರು ಹಾಕಿ ಸಿಟಿ ಮಾಡ್ಕೊಂಡ್ರು ಭೀ ಅನ್ನ ಅಂದ್ರೆ ಹಿಂಗೆ ಕಿಚಿ ಕಿಚಿ ಹಿಂಗೆ ಹಿಂಗಂದ್ರೆ ಗಚ್ಚಿ ಗುಳಿ ಆಗಬಾರ್ದು, ಉದುರು ಉದುರೇ ಇರಬೇಕು. ಹಂಗೆ ನಾ ಮಾಡ್ಕೋತೀನಿ ನೋಡ್ರಿ. ಈಗ ಬಡ ಬಡ ಈಗ ಫಸ್ಟ್ ಇದು ಮಾಡ್ಕೋತೀನಿ. ನಮ್ಮ ಅಣ್ಣದವ್ರು ಏನು ಮಾಡತ್ತಾರ ನೋಡ್ಬರ ಬರ್ರಿ. ನೋಡ್ರಿ, ನಾ ಈಗ ಬ್ಯಾಳೆ ಕುದ್ಸಕತ್ತೀನಿ ನೋಡಿ. ಅದ್ರಾಗ ನಾ ಏನು ಮಾಡಕತ್ತೀನಿ ಅಂದ್ರೆ ಟಮಾಟೆ ಹಾಕೊಂಡಿನಿ ರೀ, ಉಳ್ಳಾಗಡ್ಡಿ ಹಾಕೊಂಡಿನಿ, ಮತ್ತಂದ್ರೆ ನಿಮ್ಗೆ ರುಚಿಗೆ ತಕ್ಕಷ್ಟು ನೀವು ಏನು ಮಾಡಬೇಕು, ಉಪ್ಪು ಹಾಕ್ಕೋಬೇಕು. ನಮ್ಮ ಮನೆ ಹೆಂಗೆ ಮಾಡ್ತಾರೆ ನಾ ಹಂಗೆ ಮಾಡ್ತೀನಿ ನೋಡ್ರಿ. ಮತ್ತಂದ್ರೆ ಸ್ವಲ್ಪ ಸ್ವಲ್ಪ ನಾ ಏನು ಹಾಕ್ತೀನಿ ಅಂದ್ರೆ ಅರ್ಶಿಣ ಪೌಡ್ರ್ ಹಾಕ್ತೀನಿ ರೀ. ಹಾಕಿದಕ್ಕೊಂದು ನಾಲ್ಕೈದು ಸೀಟಿ ಮಾಡಿಸ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಅನ್ನ ಇಲ್ಲಿ ತೆಗೆದು ಕೆಸಿಂದ ಇಟ್ಟೀನಿ ನೋಡ್ರಿ. ಅದ್ರಾಗ ಇಡ್ಬೇಕಂದ್ರೆ ಸಾಲಿಲ್ಲ, ಅದಕ್ಕೆ ವಾಪಸ್ಸೇ ಗಂಗಾದಾಗ ಇಟ್ಟೀನಿ. ಬಡ ಬಡ ಈಗ ಸೀಟಿ ಮಾಡ್ಕೋತೀನಿ ಇದಕ್ಕೆ. ನೋಡ್ರಿ, ಈಗ ನಮ್ದು ಇಬ್ರು ಅಣ್ಣದವ್ರು ಕೆಲಸ ಮಾಡಕತ್ತಾರ. ಜರ ಯಾಕೋ ಇದು ಮೂಡ್ ಅವ್ರಿಬ್ರದ್ದು ಭಾಳ ಆಫ್ ಆಫ್ ಅದ ರೀ ಇವತ್ತು. ಆಫ್ ಇದ್ದರಕ ಚಾರ್ಜ್ ಇರಲಿ ರೀ, ಚಾರ್ಜಿಂಗ್ ಇರಲಿ ರೀ, ಬ್ಯಾಟ್ರಿ ಅದು ಟ್ವೆಂಟಿ ಫೋರ್ ಅವರ್ಸ್ ನಡ್ಕೋತಿರ್ಬೇಕು ರೀ ಗಾಡಿ. ಹಂಗದ ನೋಡ್ರಿ ಇವ್ರದ್ದು. ಈಗ ಅವರಿಬ್ರು ಕೆಲಸ ಮಾಡಕತ್ತಾರ. ಏ ಚಿಕ್ಕೋಣ, ನೀ ಏನು ಕೆಲಸ ಮಾಡ್ತಿದ್ದಮ್ಮ? ನಿಂದ ಯಾವ್ದದ?
One word
ಜೋರ್ಸ್ ಹೇಳಿ, ಏನು ಮಾಡತ್ತಿದಿ?
one word question answer.
ಹ್ಞೂ, ಏ ನೀನು?
ನಾನು ಫೇಸ್ ವ್ಯಾಲ್ಯೂ ಚಾಪ್ಟರ್ ಫೋರ್ ಇಲ್ಲ ಇಲ್ಲ ಇಂಟರ್ನ್ಯಾಷನಲ್ ಸಿಸ್ಟಮ್.
ಹ್ಞೂ ಹ್ಞೂ
ಇಂಟರ್ನ್ಯಾಷನಲ್ ಸಿಸ್ಟಮ್ diagram.
ಜಲ್ದಿ ಜಲ್ದಿ ಆಗಬೇಕು. ಏನು ಜಲ್ದಿ ಜಲ್ದಿ ಮಾಡ್ರಿ.
ಮಮ್ಮಿ ये बना.
ನೋಡ್ರಿ, ಬ್ಯಾಳಿ ಚಂದನತ್ತ ಕುದ್ಬಿಟ್ಟಿತ್ತು. ಈಗ ನಾ ಏನು ಮಾಡೀನಿ ಅಂದ್ರೆ ಅರ್ಧ ಅಂದ್ರೆ ಇಲ್ಲಿ ತಗೊಂಡಿನಿ, ಅರ್ಧ ಇದ್ರೊಳಗೆ ಅದ. ಈಗ ನಾ ಏನು ಮಾಡ್ಕೊತೀನಿ, ಒಂದು ಸ್ವಲ್ಪ ಇದಕ್ಕೆ ದರ್ದರಿಯಾಗಿ ಪೀಸ್ಕೊತೀನಿ. ಮತ್ತು ಪೂರಾನೇ ಹಿಂಗೆ ಇದು ಇದ್ದಲ್ರಿ, ಹಿಂಗೆ ಪುಟ ಪುಟ ಅದು ಬಾಯಿಗೆ ಚಂದ ಹತ್ತಂಗಿಲ್ಲ. ಸೊ ಅದಕ್ಕೆ ಅರ್ಧ ಹಿಂಗೆ ಪೀಸ್ಕೊತೀನಿ, ಅರ್ಧ ಹಿಂಗೆ ಇಡ್ತೀನಿ. ಇದ್ರಾಗ ಈಗ ನಾನು ಉಪ್ಪು, ಅರಿಶಿಣ, ಖಾರದ ಪುಡಿ, ಸ್ವಲ್ಪ ಸ್ವಲ್ಪ ಮಸಾಲೆ ಖಾರ ಹಾಕೀನಿ. ಈಗ ಹುಣ್ಚಿಕಾಯಿನೂ ಇಟ್ಕೊಂಡಿನಿ. ಇದು ಹುಣ್ಚಿಕಾಯಿನ ಏನು ಮಾಡ್ತೀನಿ, ಇದ್ರಾಗೆ ಹಾಕಿ ಪೀಸ್ಕೊತೀನಿ. ಸ್ವಲ್ಪ ಗರಮ್ನೂ ಅದಲ್ರಿ, ತಣ್ಣಗೂ ಆಗ್ತದ, ಮತ್ತು ಚಂದ ನುಣ್ಣಗೂ ರುಬ್ಕೋದಾಗ್ತದ. ಇಲ್ಲಿ ಪಾಣ್ಯಾಕ ಇಟ್ಟಿ ನೋಡ್ರಿ, ಎಣ್ಣೆ ಇಟ್ಟೀನಿ. ಈಗ ಇದ್ರಾಗೆ ಸಾಸ್ವಿ, ಜೀರಿಗೆ ಮತ್ತಂದ್ರೆ ಬೆಳ್ಳುಳ್ಳಿ, ಕರಿಬೇವು ಹಾಕಿ ಈಗ ಬಡ ಬಡ ಇದಕ್ಕೆ ಪಾಣೆ ಹೊಡ್ಕೊತೀನಿ. ಇಲ್ಲಿ ನೋಡ್ರಿ, ನಾ ಈಗ ಇದ್ರಾಗೆ ಬ್ಯಾಳಿನೂ ಪೀಸ್ಕೊಂಡ ಪೀಸ್ಕೊಂಡು ಕೆಸಿನ ಇದ್ರಾಗೆ ಹಾಕೊಂಡ್ಬಿಟ್ಟಿನಿ. ಯಾಕಂದ್ರೆ ಎಲ್ಲ ಒತ್ತಾಟೆ ಪಾಣೆ ಹೊಡಿಬೇಕಂತ. ಇಲ್ಲಿಗ ಎಣ್ಣೆನೂ ಕಾಯ್ಲಕತ್ತದ ನೋಡ್ರಿ. ಈಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಸಾಸ್ವಿ, ಜೀರಿಗೆ, ಕರಿಬೇವು ಮತ್ತಂದ್ರೆ ಬೆಳ್ಳುಳ್ಳಿ ಹಾಕಿ ಇದಕ್ಕೆ ಚಂದನತ್ತಿಗೆ ಪಾಣೆ ಹೊಡ್ಕೊತೀನಿ ನೋಡ್ರಿ. ನಾ ಅಡುಗೆ ಭಾಳ ಸಿಂಪಲ್ಲಾಗಿ ಮಾಡ್ತೀನಿ, ನಾ ಜಾಸ್ತಿ ಮಸಾಲೆ ಗಿಸಾಲೆ ಹಾಕಲ್ಲ. ಯಾಕಂದ್ರೆ ನಂಗೆ ಡಾಕ್ಟ್ರ್ ಜಾಸ್ತಿ ಮಸಾಲೆ ಉಣ್ಬೇಡ ಅಂದ್ರೆ ಅವಾಗ ಅವಾಗ ನಡೀತದೆ. ಡೈಲಿ ಜಾಸ್ತಿ ಮಸಾಲೆ ಅಂದ್ರೆ ನನಗೆ ಜರ ಪ್ರಾಬ್ಲಮ್ ಆಗ್ತದೆ. ಇಬ್ರು ಸಿಸರಿಂಗ್ ನಿಂತಾಗ್ಯಾರಲ್ಲ ಹಂಗಂತ. ಈಗ ಇದ್ರಾಗ ನಾ ಏನು ಹಾಕೋತೀನಿ ಅಂದ್ರೆ ಕರಿಬೇವು ಮತ್ತಂದ್ರೆ ಬೆಳ್ಳುಳ್ಳಿ ಎರಡು ಹಾಕೋತೀನಿ. ಈಳಲ್ಲಿ ಹೇಗಾದ್ರೆ ನೋಡ್ರಿ ಇದು. ಈಗ ನೋಡ್ರಿ, ಪಾಣ್ಯಾನು ಚಂದನತ್ತೀಗ ರೆಡಿ ಆಗ್ಯದ. ಈಗ ಅದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಕುದ್ಸಿದ ಈಗ ಬ್ಯಾಳಿ ಅದಲ್ರಿ, ಹಾಕಿ ಅಲಸಂದಿ ಕಾಳಿನ ಸಾರು ರೆಡಿ ಆಗ್ತದೆ ನೋಡ್ರಿ. ಈಗ ಇದು ಸ್ವಲ್ಪ ಸಾರು ಕುದಿಲ್ರಿ. ಇದು ಸಾರು ಕುದಿತನ ಈಗ ನಾ ಏನು ಮಾಡ್ಕೋತೀನಿ ಅಂದ್ರೆ ಅದು ಒಂದು ಕುಕ್ಕರ್ ತೊಳ್ಕೊಂಡು ಕೆಸಿನ ಅದಕ್ಕೂ ಅನ್ನಕ್ಕೂ ಸೀಟಿ ಹೊಡ್ಸ್ಕೊತೀನಿ. ಒಂದು ಈಗ ಬಡ ಬಡ ಇದು ಸಾರು ಕುದಿತಾನ ಅದನ್ನು ತೊಳ್ಕೊಂಡ್ಬಿಡ್ತೀನಿ ಪಟ್ಟಂತ. ಏ
ನೋಡ್ರಿ ಗೈಸ್, ಇದು ನಾ ಮಾಡೀನಿ. ಇಲ್ಲಿ ಹೆಸರು ಏನು ಬರ್ತದ? ಆಶೀಶ್ ಕುಮಾರ್. ಇಲ್ಲಿ ಒಂದು ಫಿಂಗರ್ ಪ್ರಿಂಟ್, ಈ ಕಡೆ ಲೆಟರ್ಗಳು, ಈ ಕಡೆ ಏನ ಇವು ಎಲ್ಲ ಅಂದ್ರೆ ಇದು ಅದ ನಂಬರ್ ಕಾಂಟ್ಯಾಕ್ಟ್, ಇದು ಜಿಪಿಟೋ, Blinkit, game, G T A, ಇದು ಗೇಮ್ ಗೇಮ್ ಸ್ಟೋರ್ದ, ಇದು ಮೊಬೈಲ್ ಕಂಟ್ರೋಲರ್, ವಾಟ್ಸಪ್, ಮತ್ತು ಇದು ಇದು ವಾಟ್ಸಪ್, ಇದು ಇನ್ಸ್ಟಾ, ಇದು ಫೇಸ್ಬುಕ್, ಇದು ಯೂಟ್ಯೂಬ್. ಲ್ಯಾಪ್ಟಾಪ್ ಬಂದ್ ಮಾಡ್ತಾ ಸೆಕೆಂಡ್ ಹ್ಯಾಂಡ್ ಟೋಪಿ ಹಿಂಗ. ಇಲ್ಲಿ ಪಾಪ ಬಂದರು, ಪಾಪ ಬಂದರು, ಯಪ್ಪ ಪಾಪ ಬಂದರು. ಆ ಕಡೆ ಮಮ್ಮಿ ಪಪ್ಪ ಬಂದರು.
ನೋಡ್ರಿ ಎಷ್ಟು ಎಷ್ಟೇ ಪಟಾಸ್ಲಕತ್ತ ನೋಡ್ರಿ ಕುತ್ಕೇಸೇನ. ಲಂಚ್ ಬಾಕ್ಸ್ ಆರ್ಡರ್ ಮಾಡ್ ಮಮ್ಮ, ಲಂಚ್ ಬಾಕ್ಸ್ ಆರ್ಡರ್ ಮಾಡ್ ಮಮ್ಮ ಅಂತ ಕೂತ್ ನೋಡಕತ್ತೀವಿ. ರೇಟ್ಗಳು ನೋಡಕ್ ತಲಿ ತಿರುಗ್ಲಕತ್ತದ. ಆ ಅದಕ್ಕಂದಿನಿ ಇನ್ನ ಒಂದ್ ಎರಡು
ನಂಗೆಲ್ಲಕ್ಕಿಂತ ಚಂದ ಅದು ಅನ್ನಿಸ್ತು ಬರ್ಗರ್.
ಬರ್ಗರ್ ಅದ್ರ ಚಿಪ್ಸ, ಪ್ಲೇಟ, ಚೌಮೀನ.
ಅದ ಪ್ಲೇಟ್ ಬಿ ಬರ್ಲತ್ತದ ಮಾಮ, ಪ್ಲೇಟ್.
ಇಷ್ಟು ಪಟಾಯಿಸ್ತಾರ ನೋಡ್ರ. ಈಗ ನೋಡ್ರಿ, ಈಗ ಅವ್ನ್ ಮಾರಿ ನೋಡ್ರಿ ಎಷ್ಟು ಲಕ ಲಕ ಲಕ. ಅದು ಯಾವ್ದಾರ ಪಿಕ್ಚರ್ ಯಾವ್ದೈತ ನೋಡು, ಲಕ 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 ಐತೆ ಏನೋ ಏನೋ ಅಂತಿದ್ರು ನೋವ.
ನಾಗವಲ್ಲಿ.
ಈಗ ನಮ್ ಚಿಕ್ಕನ್ ಫೇಸ್ ಹಂಗೆ ಆಗ್ಯದ ನೋಡ್ರಿ, ಲಕ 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 ಲಕ. ಯಾಕಂದ್ರ ಈಗ water bottle, lunch box order ಮಾಡ್ಲಕತ್ತೀವಿ.
ಜಿಮೆಟ್ರಿ.
ಮತ್ ನಿನ್ ಮಾರಿ ಈಗ ಅವನೇನ್ ನಡ್ದದ ಗೊತ್ತದ ರೀ. ಅವ ನೋಡ್ರಿ, ಅವ್ರ ಪಪ್ಪನ್ ಬ್ಯಾಗ್ ಚೆಕ್ ಮಾಡಕತ್ತ ನೋಡ್ರಿ. ಏನ್ ತರ್ತಾನ ಬ್ಯಾಗ್ನಾಗ ಹೇಳ, ಸುಮ್ಮನೆ ದಿನ ಚೆಕ್ ಮಾಡ್ತಾನ ನೋಡ್ರಿ ಅವ್ರ ಬ್ಯಾಗ್.
ಬಂದಲ್ಲ, ಹಿಂಗ್ ಜೋಡಿತಾರ, ಹಿಂಗ್ ಜೋಡಿತಾರ, ಮೆಕ್ಕಿ ತನ್ನಲ್ಲಿ.
ಅದ್ರ ಲ್ಯಾಪ್ಟಾಪ್ ಅದು ಬಿಟ್ರೆ ಏನದ ಹೇಳ.
ಮಮ್ಮಿ, ಮಿಕ್ಕಿ ಮೆಕ್ಕಿ ತನ್ನಿ ಆತದ.
ಮತ್ತೆ ಜಗಳ ಆಡಬೇಡ ನೀನ್ ಇಬ್ರಿಗೆ. ಜಗಳ ಆಡೋ ಸಲುವಾಗಿ ಹೊಡ್ಸ್ಕೊಂಡ್ರಿ ಇಬ್ರು. ನೋಡ್ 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 ನೋಡ್ರಿ ಒಂದು ಈಗ.
ಮೇರಾ नहीं है वो वैसे.
ನೋಡ್ರಿ ಒಂದೀಗ ಇವಂದ್ ಎಷ್ಟು ನಡ್ದದ ನೋಡ್ರಿ ಈಗ. ಫುಲ್ ಮಸ್ಕ ಹೊಡ್ಲಿತಾನೆ.
नहीं.
ನೋಡ್ರಿ, ನಾ ಈಗ ಸಂಜೆ ಊಟಕ್ಕೆ ನೋಡ್ರಿ ಸಾರು ಮಾಡ್ಕೊಂಡಿನಿ. ಅಲಸಂದಿ ಕಾಳಿನ ಸಾರು ಮತ್ತಂದ್ರೆ ರೈಸ್ ಆ್ಯಸ್ it is, ಹಿಂಡಿ ಉಪ್ಪಿನಕಾಯಿ ಅದು ಉಳ್ಳಾಗಡ್ಡಿ ಹುಳ್ಕೊಂಡಿನಿ ನೋಡ್ರಿ. ಮತ್ತೇನು ಜಾಸ್ತಿನ ಮಾಡಿಲ್ಲ ನೋಡ್ರಿ. ಮಸ್ತಾಗ್ಯದ ಇದೆ ಸಾರು, ಘಮ್ ಘಮ್ ಅಲ್ಲತ್ತ. ಎಲ್ಲರೂ ಈಗ ಊಟಕ್ಕೆ ಕುಂತೀವಿ ನೋಡ್ರಿ. ಬರ್ರೀಗ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಿ. ಈಗ ನೋಡ್ರಿ, ನಮ್ದು ಊಟದು ಎಲ್ಲ ಇತ್ತು. ಮಸ್ತ್ ಅನ್ನತ್ತ. ಎಲ್ಲರೂ ಅನ್ನ ಸಾರು ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಿದೆವು. ಚಿಕ್ಕು ಮಿಕ್ಕೋಣ ಇಬ್ರು ಕಲ್ತ್ ಕೇಸಿಂದ್ರ ವೈದಿಗೆ ಬಡ ಬಡ ಎಷ್ಟು ಭಾಂಡೆ ಇಟ್ಟು ಬರ್ಲಕತ್ತಾರ ನೋಡ್ರಿ. ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡ್ಲಕತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಾಲ್ಕು ದಿನ ಜೀವನದ ಏನೋ ಒಯ್ಯಂಗಿಲ್ಲ ಸತ್ತಾಗ, ಹೌದಿಲ್ಲ? ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.